news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ರಾಗಿ ಖರೀದಿ ಕೇಂದ್ರ ಪ್ರಾರಂಭ. ಅಕ್ಕಿರಾಂಪುರ ಎಪಿಎಂಸಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರ ಉದ್ಘಾಟನೆ ನಡೆದ ಸುದ್ದಿ ನಿಮ್ಮ news karnataka one ರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಗ್ರಾಮ ಕೆಡಿಪಿ ಸಭೆಯಲ್ಲಿ ಪರಮೇಶ್ವರ ಸೂಚಿಸಿದ ಹದಿನೈದು ದಿನಕ್ಕೆ ರೈತರಿಗೆ ಶುಭ ಸುದ್ದಿ. ಪ್ರತಿ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ರೈತರಿಂದ ರಾಗಿ ಖರೀದಿ. ರಾಗಿ ಖರೀದಿ ಕೇಂದ್ರ ಉದ್ಘಾಟಿಸಿದ ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್. ಗ್ರಾಮೀಣ ರೈತರ ಬಹುದಿನದ ಬೇಡಿಕೆಗೆ ಸ್ಪಂದಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೆಡಿಪಿ ಸಭೆಯಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ಗೆ ಸೂಚಿಸಿದ ಕೇವಲ ಹದಿನೈದು ದಿನಗಳ ರಿಟೇಕ್. ಗ್ರಾಮೀಣ ರೈತರ ಬಹುದಿನದ ಬೇಡಿಕೆಗೆ ಸ್ಪಂದಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೆಡಿಪಿ ಸಭೆಯಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ಗೆ ಸೂಚಿಸಿದ ಕೇವಲ ಹದಿನೈದು ದಿನದೊಳಗೆ ಕೊರಟಗೆರೆ ತಾಲೂಕಿನಲ್ಲಿ ನೂತನವಾಗಿ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರದ ಎಪಿಎಂಸಿ ಆವರಣದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೂಚನೆಯಂತೆ ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ವತಿಯಿಂದ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ಕೊರಟಗೆರೆ ತಾಲೂಕಿನ ಕೋಳಾಲ, ಹೊಳವನಹಳ್ಳಿ, ಚನ್ನರಾಯನದುರ್ಗ ಮತ್ತು ಕಸಬಾದ ಸಾವಿರಾರು ರೈತರು ತಾವು ಬೆಳೆದ ರಾಗಿ ಮಾರಾಟಕ್ಕೆ ತುಮಕೂರು ಮತ್ತು ಮಧುಗಿರಿಗೆ ಹೋಗಬೇಕಿತ್ತು. ದಿನಗಟ್ಟಲೆ ಕಾಯುವ ದುಸ್ಥಿತಿ ಇತ್ತು. ಈಗ ಕೊರಟಗೆರೆಯಲ್ಲೇ ಪ್ರಾರಂಭ ಆಗಿರೋದು ರೈತರಲ್ಲಿ ಸಂತಸವನ್ನ ಉಂಟು ಮಾಡಿದೆ. ಗ್ರಾಮೀಣ ರೈತರಿಗೆ ಅನುಕೂಲ. ಕೊರಟಗೆರೆ ತಾಲೂಕಿನ ಗ್ರಾಮೀಣ ರೈತರು ಬೆಳೆದ ರಾಗಿ ಮಾರಾಟಕ್ಕೆ ಈ ಹಿಂದೆ ಮಧುಗಿರಿ ಮತ್ತು ತುಮಕೂರಿಗೆ ತೆರಳಬೇಕಿತ್ತು. ಈಗ ಕೊರಟಗೆರೆಯಲ್ಲೇ ರಾಗಿ ಈಗ ಕೊರಟಗೆರೆಯಲ್ಲೇ ರಾಗಿ ಖರೀದಿ ಕೇಂದ್ರ ಪ್ರಾರಂಭವಾದ ಹಿನ್ನೆಲೆ ಮೂವತ್ತು ಕಿಲೋಮೀಟರ್ ದೂರ ಮತ್ತು ಕಾಯುವ ಪರಿಸ್ಥಿತಿ ಇಲ್ಲದಾಗಿದೆ. ರೈತರು ಬಂದ ಕೂಡಲೇ ರಾಗಿ ಖರೀದಿಸಿ ರೈತರಿಗೆ ಅನುಕೂಲ ಕಲ್ಪಿಸುವ ಕೆಲಸವನ್ನ ಅಧಿಕಾರಿಗಳು ಮಾಡುತ್ತಿದ್ದಾರೆ.
ಬಿತ್ತನೆ ರಾಗಿ ಕೊಡೋಂಥ ಟೈಮಲ್ಲಿ ಸ್ಟ್ಯಾಂಡ್ ಚೆನ್ನಾಗಿರೋ ಕ್ವಾಲಿಟಿ ಕೊಟ್ಟಿರಲ್ಲ ಸರ್, ಜನಕ್ಕೆ ಗೊತ್ತಿರಲ್ಲ ಸರ್. ಆಮೇಲೆ ಈ ಬಿತ್ತನೆ ರಾಗಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಒಳಗಡೆ ಪೌಡರ್.
ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕ್ಕಿರಾಂಪುರ ಎ ಪಿ ಎಂ ಸಿ ಆವರಣದಲ್ಲಿ ನಾವು ಕೊರಟಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಮಾನ್ಯ ರಾಜ್ಯದ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಿನ್ನೆಯಿಂದ ರಾಗಿ ಖರೀದಿ ಕೇಂದ್ರವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈ ರಾಗಿ ಖರೀದಿ ಕೇಂದ್ರ ಪ್ರಾರಂಭ ಆಗಿರೋದ್ರಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲ ರೈತರು ಈ ಹಿಂದೆ ಏನು ತುಮಕೂರಿಗೆ, ಮಧುಗಿರಿಗೆ ಹೋಗಿ ಈ ಎಫ್ ಐ ಡಿ ಮೂಲಕ ಫ್ರೂಟ್ಸ್ ತಂತ್ರಾಂಶ ತಂತ್ರಾಂಶದಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸರ್ಕಾರಕ್ಕೆ ಎಮ್ ಎಸ್ ಪಿ ದರದಲ್ಲಿ ಮಾರಾಟ ಮಾಡ್ತಾಯಿದ್ರು. ಮಾರಾಟ ಮಾಡೋದಕ್ಕೆ ಈ ಹಿಂದೆ ಅಲ್ಲಿ ಹೋಗಿ ಮಾರಾಟ ಮಾಡಿ ಬರ್ತಾಯಿದ್ರು. ಆ ಒಂದು ಸೌಲಭ್ಯವನ್ನು ನಮ್ಮ ಜನರಿಗೆ, ನಮ್ಮ ರೈತರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಅಕ್ಕಿರಾಂಪುರ ಎ ಪಿ ಎಮ್ ಸಿ ಮೈದಾನದಲ್ಲಿ ನೇರವಾಗಿ ಇಲ್ಲೇನೆ ಖರೀದಿ ಮಾಡೋ ಒಂದು ಸೌಲಭ್ಯವನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಇದರಿಂದ ರೈತರ ಒಂದು ಸಾರಿಗೆ ವೆಚ್ಚ ಮತ್ತು ಅವರ ಒಂದು ಸಾಕಷ್ಟು ರೈತರು ಹರ್ಷವನ್ನು ವ್ಯಕ್ತಪಡಿಸಿರ್ತಾರೆ. ಇವತ್ತು ಕೂಡ ಈ ರೈತರನ್ನ ಮಾತಾಡಿಸಿದಾಗ ಈ ಹಿಂದೆ ಎರಡು ದಿನ ಮೂರು ದಿನ ಆಗಂತ ಒಂದು ಏನು ಮಾರಾಟ ಪ್ರಕ್ರಿಯೆ, ನಾವು ಬೆಳಿಗ್ಗೆ ಬಂದಿದ್ದೀವಿ, ಇವಾಗಲೇ ನಂದು ಮಾರಾಟ ಮಾಡಿದ್ದೀನಿ ಅಂತೇಳಿ ತುಂಬ ಸಂತೋಷದಿಂದ ಅವರು ಹೇಳಿರ್ತಾರೆ. ಅದ್ರ ಜೊತೆಗೆ ಅವರ ರೈತರ ಒಂದೇನು ಈಗ ನಾವು ಮಾರ್ಕೆಟಿಂಗ್ ಫೆಸಿಲಿಟೀಸ್ನ ಅವ್ರು ಇರೋ ಸ್ಥಳದಲ್ಲಿನೇ ಮತ್ತು ಇರೋ ತಾಲೂಕಿನಲ್ಲಿನೇ ನಾವು ಒದಗಿಸೋ ಒಂದು ನಿಟ್ಟಿನಲ್ಲಿ ಅವರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಈ ನಮ್ಮ ತಾಲೂಕಿನ ಎಲ್ಲ ರೈತರು ಕೂಡ ಈ ಸೌಲಭ್ಯವನ್ನು ಬಳಸ್ಕೊಳ್ಬೇಕು ಅಂತೇಳಿ ನಿಗದಿಪಡಿಸಿರುವಂತೆ ಒಬ್ಬ ರೈತರಿಂದ ಮ್ಯಾಕ್ಸಿಮಮ್ ಇಪ್ಪತ್ತು ಕ್ವಿಂಟಲ್, ಗರಿಷ್ಠ ಇಪ್ಪತ್ತು ಕ್ವಿಂಟಲ್ ರಾಗಿಯನ್ನು ನಾವು ಖರೀದಿ ಮಾಡ್ತೀವಿ. ಕನಿಷ್ಠ ನಿಗದಿತ ದರ ಅಂತಂದರೆ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತು ರೂಪಾಯಿ ಒಂದು ಕ್ವಿಂಟಲ್ಗೆ ಸರ್ಕಾರ ನೇರವಾಗಿ ಅವರ ಅಕೌಂಟ್ಗೆ ಡಿ ಬಿ ಟಿ ಮಾಡುವ ಮೂಲಕ ಖರೀದಿ ಮಾಡುತ್ತೆ.
ಈಗ ರೈತರು ಕೊಟ್ಟ
ನಿಗದಿಪಡಿಸಿದ ಗುರಿ ಗುರಿಯಂತೆ ಎಂಟು ಮಿಲಿಯನ್ ಮೆಟ್ರಿಕ್ ಟನ್ಸ್ ಏನು ಖರೀದಿ ಮಾಡೋ ಉದ್ದೇಶ ಇದೆ. ಅದನ್ನು ಉದ್ದೇಶ ಈಡೇರ್ತಿದ್ದಂಗೆ ಎಲ್ಲ ರೈತರು ಕೂಡ ಈಗೇನು ತಗೊಂಡಿದ್ದಾರೆ ಎಫ್ ಐ ಡಿ ಮುಖಾಂತರ ಅವರು ಬ್ಯಾಂಕ್ ಏನು ಬ್ಯಾಂಕ್ ಅಕೌಂಟ್ನ ಎನ್ರೋಲ್ ಮಾಡ್ಕೊಂಡಿರ್ತಾರೆ, ಆ ಅಕೌಂಟ್ಗೆ ನೇರ.
ಎಲ್ಲ ತುಂಬ ಉಪಯೋಗ ಆಗುತ್ತೆ. ಮತ್ತೆ ಇಲ್ಲಿ ಏನು ದಲ್ಲಾಳಿಗಳಿಗೆ ಯಾವುದೇ ವಿಧವಾದಂಥ ಮಾನ್ಯತೆ ಇಲ್ಲ. ಪ್ರತಿಯೊಬ್ಬ ರೈತರೇ ಬರ್ತಾ ಇದರಲ್ಲಿ ತಾವು ಅದನ್ನು ನೋಡ್ಬೋದು. ಆ ರೈತರಿಂದನೇ ನಾವು ನೇರವಾಗಿ ರಾಗಿ ಖರೀದಿ ಮಾಡ್ತಾ ಇದ್ದೀವಿ. ಮತ್ತೆ ಯಾವುದೇ ತೊಂದರೆ ಇಲ್ಲ, ನೀರಿಟ್ಟಿದ್ದೀವಿ, ನೆರಳಿದೆ, ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದೀವಿ.
ಜೊತೆಗೆ ನೋಂದಣಿ ಮಾಡ್ಕೊಂಡಿರೋ ಅನುಕೂಲ ಆಗುತ್ತೆ ಸರ್ ಇಲ್ಲಿ ಬರೋದಕ್ಕೆ ಅವ್ರಿಗೆ.
ಮತ್ತು ನೋಂದಣಿ ಮಾಡ್ ಮಾಡ್ಕೊಳ್ಳದೆ ಇರ್ತಕ್ಕಂಥ ರೈತರು ಅವರು ಕೃಷಿ ಇಲಾಖೆಗೆ ಹೋಗಿ ರೂಟ್ಸಲ್ಲಿ ನಂಬರ್ ತಂದರೆ ನಾವು ಅದನ್ನು ಎಂಟ್ರಿ ಮಾಡಿ ಕೊಡ್ತೀವಿ. ಇನ್ನೂ ಎಂಟು ಲಕ್ಷ ರಿಜಿಸ್ಟ್ರೇಷನ್ ಖಾಲಿ ಇದೆ, ಎಂಟು ಲಕ್ಷ ಕ್ವಿಂಟಲ್ ಇನ್ನೂ ನಾವು ರಿಜಿಸ್ಟರ್ ಮಾಡ್ಬೋದು. ಅವ್ರು ತಗೊಂಬಂದು ಕೊಟ್ಟರೆ ನಾವು ರಿಜಿಸ್ಟರ್ ಮಾಡಿ ಅವ್ರಿಗೆ ಮತ್ತೆ ರಾಗಿ ಹಾಕೊಳ್ಳೋಕ್ಕೆ ಮತ್ತೆ ಅವ್ರಿಗೆ ಡೇಟ್ ಕೊಟ್ಟು ಆ ಟೈಮಲ್ಲಿ ರಾಗಿ ಖರೀದಿ.
ನಮ್ಮ ತಾಲೂಕಿನ ಯಾವುದೇ ರೈತರಾಗಿರ್ಬೋದು ಅಲ್ಲಿ ಕೃಷಿ ಇಲಾಖೆಯಲ್ಲಿ ಎಂಟ್ರಿ ಮಾಡಿಸ್ಬೋದು,
ಯಾ ತುಮಕೂರು ಜಿಲ್ಲೆನಲ್ಲಿ ಯಾವುದೇ ರೈತರು ತುಮಕೂರು ಜಿಲ್ಲೆನಲ್ಲಿ ಎಲ್ಲಿ ಬೇಕಾದರೂ ರಾಗಿ ಹಾಕ್ಬೋದು, ಎಲ್ಲಿ ಬೇಕಾದರೂ ರಿಜಿಸ್ಟರ್ ಮಾಡ್ಕೋಬೋದು. ಆ ಜಿಲ್ಲೆನಲ್ಲಿ ಮಾತ್ರ ಸೀಮಿತ ಅದು.
ಮಾಡ್ಕೋಬೋದು.
ಸರ್ಕಾರ ತುಂಬಾ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅದರಲ್ಲಿ ಎಸ್ಪೆಷಲಿ ಪರಮೇಶ್ವರ ಸಾಹೇಬರು ಈ ಭಾಗದಲ್ಲಿ ಮಾಡಿಕೊಟ್ಟಿರೋದಕ್ಕೆ ಈ ಭಾಗದಲ್ಲಿ ಆಗಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ತುಂಬಾ ಉಪಯೋಗ ಆಗಿದೆ. ನಾವು ಅವರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀವಿ. ಆ ಕಡೆ ರಾಗಿ ಖರೀದಿ ಖರೀದಿ ಮಾಡ್ತಾ ಇದ್ದೀನಿ. ಈ ಕೊರಟಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ ಸಾಹೇಬರು ಆದೇಶದ ಮೇರೆಗಡೆ ನಾವು ಇಲ್ಲಿ ಎ ಪಿ ಎಂ ಸಿ ಆವರಣದಲ್ಲಿ ರಾಗಿ ಖರೀದಿ ಪ್ರಕ್ರಿಯೆ ಶುರು ಮಾಡಿದ್ವಿ. ಇದು ಬ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಬೆಂಬಲ ಬೆಲೆ ಯೋಜನೆ ಅಡಿ, ಅಂದರೆ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ರಾಗಿ ಖರೀದಿ ಮಾಡ್ತಾ ಇದ್ವಿ. ಪ್ರತಿಯೊಬ್ಬ ರೈತರು ರಾಗಿ ಬೆಳೆದಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದೀವಿ. ಅವರು ಫ್ರೂಟ್ಸ್ ಅಲ್ಲಿರ್ತಕ್ಕಂಥ ಏನು ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಡ್ತಕ್ಕಂಥ ನಂಬರ್ ತಗೊಂಬಂದು ನಮ್ಮಲ್ಲಿ ಕೊಟ್ಟರೆ ನಾವು ಆ ನಂಬರ್ನಲ್ಲಿ ಅವ್ರು ಎಷ್ಟು ಕ್ವಿಂಟಲ್ ರಾಗಿ ಬೆಳೆದಿದ್ದಾರೆ ಅಂದರೆ ಸರ್ಕಾರ ನಿಗದಿಪಡಿಸಿದೆ ಎಕರೆಗೆ ಹತ್ತು ಕ್ವಿಂಟಲ್ಲು, ಮ್ಯಾಕ್ಸಿಮಮ್ ಇಪ್ಪತ್ತು ಕ್ವಿಂಟಲ್ ಮಾಡಿದೆ. ಎಷ್ಟು ಬೆಳೆದಿದ್ದಾರೆ ಅಷ್ಟು ನಾವು ಅವ್ರಿಗೆ ಎಷ್ಟು ಅವರು ಫ್ರೂಟ್ಸಲ್ಲಿ ಎಂಟ್ರಿ ಬಂದಿರುತ್ತೆ ಅಷ್ಟು ಎಂಟ್ರಿ ಮಾಡಿ ಕೊಡ್ತೀವಿ. ಅಷ್ಟು ರಾಗಿನ ನಾವು ಅವ್ರ ಹತ್ರ ಖರೀದಿ ಮಾಡ್ತೀವಿ. ಖರೀದಿ ಮಾಡಿದಂಥ ಟೈಮಲ್ಲಿ ಖರೀದಿ ಸಮಯಕ್ಕೆ ನಾವು ಸಮಯ ಕೊಡ್ತೀವಿ, ಆ ಡೇಟ್ ಕೊಡ್ತೀವಿ. ಆ ಡೇಟಲ್ಲಿ ಅವರು ರಾಗಿ ತಂದು ಸಬ್ಮಿಟ್ ಮಾ ನಮಗೆ ಕೊಟ್ಟರೆ ನಾವು ಅವ್ರಿಗೆ ಡಿಪಿಟಿ ಮುಖಾಂತರ ಅವ್ರಿಗೆ ಹಣ ನಾವು ಸಂದಾಯ ಮಾಡ್ತೀವಿ.
ಸರ್, ಕ್ವಿಂಟಲ್ಗೆ
ಈಗ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ನಿಗದಿಪಡಿಸಿದ್ದಾರೆ ಸರ್ಕಾರ ಈ ವರ್ಷ. ಅದು ಈ ಮ ಗೌರವಾನ್ವಿತ ಸರ್ಕಾರ ನಾನ್ನೂರ ನಲವತ್ನಾಲ್ಕು ರೂಪಾಯಿ ಈ ವರ್ಷದಲ್ಲಿ ಅತಿಯಾಗಿ ಬೆಲೆ ಬೆಂಬಲ ಬೆಲೆ.
ಇಲ್ಲ, ಆದಷ್ಟು ನಮಗೆ ದುಡ್ಡು ರೈತರಿಗೆ ಹಬ್ಬ ಬಂದದೆ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊತಾರೆ.
ಹಾಂ, ಇರಿ ಇರಿ ಹಂಗೆ ಇರಿ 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 ಹಂಗೆ ಇರಿ ಹಂಗೆ ಹೊರಗಡೆ ರೈತರುಗಳು ಅಂಗಡಿ.
ತಣ್ಣೆ ಮಾಡಬೇಡಿ. ಯಾರೂ ಮಂಡಿ ಒಳಗೆ ಹಾಕ್ದಂಗೆ ರೈತರು ಎಲ್ಲರಿಗೂ ಕೊಡ್ತಾರೆ, ಯಾರು ಹಾಕ್ಬಾರ್ದು, ಎಲ್ಲರೂ ತಂದು ಇಲ್ಲಿ ಸೊಸೈಟಿಗೆ ಇದಕ್ಕೆ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಂತೂ ರೈತರಿಗೆ ಮನವಿ ಮಾಡ್ಕೊತ ಇದ್ದೆ.
ನಿಮ್ಮ ಹೆಸರು?
ಶಿವರಾಜು, ಕೋಳಾಲ ಹೋಬಳಿ, ಚಿನ್ನಹಳ್ಳಿ.
ಹಾಂ.
ನಮಸ್ಕಾರ. ಕೊರಟಗೆರೆ ತಾಲೂಕು ಕೋಬ ಕೋಳಾಲ ಹೋಬಳಿ. ನಾವು ಚಿನ್ನಹಳ್ಳಿ ಗ್ರಾಮದಿಂದ ಬರ್ತಾ ಇದ್ದೀವಿ. ಇಲ್ಲಿ ನಮಗೆ ಅಕ್ಕಿರಾಪುರಕ್ಕೆ ಹಾಕಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗಿದೆ. ಇವತ್ತು ಅನ್ಲೋಡು ಎಲ್ಲ ಬೇಗ ಬೇಗನೆ ರೈತರನ್ನ ಯಾರು ನಿಲ್ಲಿಸ್ದಂಗೆ ಸಾಂಗೋಪವಾಗಿ ನಡೀತಾವ್ರೆ. ವರ್ಕರ್ಸು ಎಲ್ಲ ಕೆಲಸ ಮಾಡ್ತಾವ್ರೆ, ರೈತರಿಗೆ ಯಾರಿಗೂ ತೊಂದರೆ ಇಲ್ಲ, ಆದಷ್ಟು ಚೆನ್ನಾಗಿ ಮಾಡ್ತಾವ್ರೆ.
ಹ್ಞೂ
ಈ ಕೊರಟಗೆರೆ
ಒಳ್ಳೆ ಕೆಲಸ ಇದು. ಒಳ್ಳೆ ಕೆಲಸ ಮಾಡಿರೋದ್ರಿಂದ ರೈತರಿಗೆಲ್ಲರೂ ಉಪಯೋಗ.
ಮನೆಯವರು ಇದನ್ನ ಆಗ್ಲೇಬೇಕು ಅಂತೇಳಿ ಒತ್ತಾಸೆ ಮಾಡ್ದಾಗ.
ಹಾಂ ಹಾಂ ನಮ್ಮ ಸಚಿವರು ಪರಮೇಶ್ವರರು ಅವರು ನಮಗೂ ಎಲ್ಲ ಹೇಳಿದರು.
ಹ್ಞೂ
ನಾವು ಸಭೆ ಮೀಟಿಂಗ್ ಹೋಗಿದ್ವಿ, ಪರಮೇಶ್ವರ ಮೀಟಿಂಗ್ ಎಲ್ಲ ಹೋಗಿದ್ವಿ.
ಹ್ಞೂ ಹಾಂ ಹ್ಞೂ ಹ್ಞೂ ಎಷ್ಟು ಕ್ವಿಂಟಲ್ಗೆ ಎಷ್ಟು ಕೊಡ್ತಿದ್ದಾರೆ ಈಗ ಇಲ್ಲಿ ರಾಗಿಗೆ ಕ್ವಿಂಟಲ್ಗೆ?
ಅವರು ಇದೇ ಥರ ಹೇಳಿದರು, ನಿಮಗೆ ಹಾಕ್ಕೊಡ್ತೀವಿ ಅಂತ ಹೇಳಿದರು. ಹಾಕಿದ್ದಾರೆ, ಭಾಳ ಸಂತೋಷ ಆಯ್ತು. ಏನ ಒಂದು ಪಾಣಿಗೆ ಹತ್ತು ಕ್ವಿಂಟಲ್ ಅಲ್ವಾ, ಒಂದು ಕ್ವಿಂಟಾಲ್, ಒಂದು ಎಕರೆಗೆ ಹತ್ತು ಕ್ವಿಂಟಾಲ್ ಕೊಟ್ಟಿದ್ದಾರೆ.
ಹಾಂ ಹಾಂ ಒಂದು ಎಕರೆಗೆ ಹತ್ತು ಕ್ವಿಂಟಲ್. ಹಾಂ ಹಾಂ ತಮ್ದು ಎಷ್ಟು ಕ್ವಿಂಟಲ್ ತಂದಿದ್ದೀರಾ?
ನಮ್ಮದು ಹತ್ತೊಂಬತ್ತು ಕ್ವಿಂಟಾಲು, ಒಂದು ಎಕರೆ ಮೂವತ್ತೇಳು ಕುಂಟೆ ಜಮೀನು, ಹತ್ತೊಂಬತ್ತು ಕುಂಟೆ ನನಗೆ ಹತ್ತೊಂಬತ್ತು ಕ್ವಿಂಟಲ್ ಕೊಟ್ಟಿದ್ದಾರೆ.
ಹತ್ತೊಂಬತ್ತು ಕ್ವಿಂಟಲ್ ತಂದಿದ್ದೀರಾ. ಹ್ಞೂ ಹ್ಞೂ ಒಂದು ಕ್ವಿಂಟಲ್ಗೆ ಎಷ್ಟು ಅಮೌಂಟ್ ಕೊಡ್ತಾರೆ?
ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ.
ತೊಂಬತ್ತು ರೂಪಾಯಿ. ಅನ್ ಅನುಕೂಲ ಇದೆ.
ಹೌದು.
news Karnataka one ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.